ಬಿಜೆಪಿಯವರು ರೈತರ ಬಗ್ಗೆ ನಮಗೆ ಪಾಠ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಸರ್ಕಾರ ಇದ್ದಾಗ ಕಲಬುರಗಿಗೆ ಜಿಲ್ಲೆಗೆ ನಮಗೆ ಬಂದಿರೋದು 201 ಕೋಟಿ ರೂಪಾಯಿ. ಅದು ನೀವು ಚಾಲೆಂಜ್ ಮಾಡ್ತೀರಾ? ತಯಾರಿದ್ದೇವೆ ಅದನ್ನು ಏನು ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಕಳೆದ 2 ವರ್ಷದಲ್ಲಿ ನಮ್ಮ ಸರ್ಕಾರ ಕೊಟ್ಟಿದ್ದು 1417 ಕೋಟಿ ರೂಪಾಯಿ input subsidy as well as insurance. Mister Vijayendra ಅವರೇ, ಮಿಸ್ಟರ್ ನಾರಾಯಣ ಸ್ವಾಮಿ ಚಲುವಾದಿ ಅವರೇ, ಮಿಸ್ಟರ್ ಅಶೋಕ್ ಅವರೇ, ದಯವಿಟ್ಟು ಇದು ಅಂಕಿಅಂಶಗಳನ್ನು ತಿಳ್ಕೊಳ್ಳಿ. ಕೇಂದ್ರ ಸರ್ಕಾರ ಅವ್ರದ್ದು ಕೂಡ ಜವಾಬ್ದಾರಿ ಇದೆ ಕರ್ನಾಟಕದ ಮೇಲೆ, ಕಲಬುರಗಿ ಮೇಲೆ. ಕೇಂದ್ರ ಸರ್ಕಾರ ಏನು ಬರೀ ಕನ್ನಡಿಗರ ಬೆವರು ರಕ್ತವನ್ನು ಹೀರ್ಲಿಕ್ಕೆ ಇರೋದು? ಏನು ನಮ್ದು ತೆರಿಗೆ ಕೊಡ್ತಾ ಇಲ್ವಾ ನಾವು? ಹೋದ ಬಾರಿ ಕೂಡ ನಾವು ಆದಷ್ಟು ಸಹಾಯ ನಮ್ಮ ರೈತರಿಗೆ ಮಾಡಿ, ನಮ್ಮ ಜನರಿಗೆ ಮಾಡಿ, ಅದಾದಮೇಲೆ NDRF ನಾಮ್ ಪ್ರಕಾರ, ಕೇಂದ್ರ ಸರ್ಕಾರದ ನಾಮ್ ಪ್ರಕಾರನೇ ನಾವು ನಿಮಗೆ ಅರ್ಜಿಗಳನ್ನು ಸಲ್ಲಿಸಿದ್ರಿ. ನೀವೇನು ಮಾಡಿದ್ರಿ? 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಅದಾದಮೇಲೆ ನಮ್ಮ ರೈತರ ಹಿತಾಸಕ್ತಿ ಕಾಪಾಡಲಿಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ವಿ. ಸುಪ್ರೀಂ ಕೋರ್ಟ್ ಅವರು ಛೀಮಾರಿ ಹಾಕಿ ನೀವು ಅವ್ರಿಗೆ ಕರ್ನಾಟಕದವರಿಗೆ ನೀವು ಪರಿಹಾರ ಕೊಡಬೇಕು ಅಂತಿದ್ದು, ಅದು ನಿಮ್ಮ ಇತಿಹಾಸ ಇದೆ, ತಿಳ್ಕೊಳ್ಳಿ ಫಸ್ಟು. ಆಮೇಲೆ ನೀವೇನು ಉಪಕಾರ ಮಾಡ್ತಾ ಇಲ್ಲ ಕನ್ನಡಿಗರ ಮೇಲೆ. ನಾವು ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಿಮ್ಮಿಂದ ಏನು ಉಪಕಾರ ಬೇಕಾಗಿಲ್ಲ ನಮಗೆ. ನಾವೇನು ತೆರಿಗೆ ಕೊಡ್ತಾ ಇದ್ದೀವಿ, ITನಲ್ಲಿ ನಂಬರ್ 2 ಇದ್ದೀವಿ, GSTನಲ್ಲಿ ನಂಬರ್ 2 ಇದ್ದೀವಿ, IT ಏನೋ ಇನ್ಫಾರ್ಮೇಷನ್ ಟೆಕ್ನಾಲಜಿ ಎಕ್ಸ್ಪೋರ್ಟ್ಸ್ನಲ್ಲಿ 4.5 ಲಕ್ಷ ಕೋಟಿ ರೂಪಾಯಿ ನಾವು ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. 1 ರೂಪಾಯಿ ನಮ್ಗೆ ವಾಪಸ್ ಬರ್ತಾ ಇಲ್ಲ. ಇದೆಲ್ಲ ಸ್ವಲ್ಪ ಗಮನಕ್ಕೆ ಇಟ್ಕೊಂಡು ಮಾತಾಡಿ. ಏನು ಸುಮ್ಮನೆ ಪುಕ್ಸಟೆ ನೀವು ಯಾರ ಮೇಲೋ ಏನು ಕನ್ನಡಿಗರ ಮೇಲೆ ದೊಡ್ಡ ಎಹಸಾನ್ ಮಾಡ್ತಾ ಇದೀವಿ, ದೊಡ್ಡ ಉಪಕಾರ ಮಾಡ್ತಾ ಇದೀವಿ ಅಂತಲ್ಲ, ನಮ್ಮ ಪಾಲು ನಮ್ಗೆ ಕೊಡಬೇಕು ಅಂತ ಕೇಳ್ತಾ ಇರೋದು ಅಷ್ಟೇ. ಈಗ ಪ್ರತಿ 100 ರೂಪಾಯಿ ಏನು ತೆರಿಗೆ ಕೊಡ್ತೀವಿ, ನಮಗೆ ಬರ್ತಾ ಇರೋದು 12 ರೂಪಾಯಿ ಬರ್ತಾ ಇಲ್ಲ. ಉತ್ತರ ಪ್ರದೇಶಿಗೆ, ಮಧ್ಯಪ್ರದೇಶಿಗೆ 200-300 ರೂಪಾಯಿ ಹೋಗ್ತಾ ಇದೆ ಅಲ್ರಿ 100 ರೂಪಾಯಿಗೆ. ಅದ್ರ ಬಗ್ಗೆ ಮಾತಾಡೋದು ಯೋಗ್ಯತೆ ಇದೆಯಾ BJP ಒಬ್ರಿಗೂ? ಈಗ 11 ವರ್ಷ ಆಯಿತು, ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ, ಏನು ಮಾಡಿದ್ದಾರೆ ಕಲಬುರಗಿಗೆ ಇವರು? ಲೆಕ್ಕ ಕೊಡಲಿ ನೋಡೋಣ. ಸುಮ್ಮನೆ ಇಲ್ಲಿ ಬಂದು ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗಲ್ಲ.